ಪೈಪ್ ಲೈನ್ ಮಾಡ್ತಾ ಇದ್ರಿ, ಇವಾಗ ರೋಡು ಸರಿ ಇಲ್ಲ, ಜಾರಿ ಆಗುತ್ತೆ.
ಅಂತೇಳಿ ಅವರು ಕುಗ್ಗಿ ಹೋಗೋದು ನೋಡಿಬಿಟ್ರೆ I am feeling very bad about that. ನಾ ಎಂದೇ ಬಂದು ಪ್ರತಿಭಟನೆ ನಾನೇ ಮಾಡ್ಬೇಕಂತ ಇದ್ದೆ, ಅಷ್ಟು ಬೇಸರ ಆಗಿದೆ ನನಗೆ. ಯಾಕಂದ್ರೆ ಈ ಸಣ್ಣ ಪಾಪುಗಳು ಕಾಣಿ ಸರ್, ಇವೆಲ್ಲ ಏನು ದೊಡ್ಡ ಮ್ಯಾಚೋರ್ಡ್ ಮಕ್ಕಳು ಇವರೆಲ್ಲ, ಏಯ್ಟೀನ್ ಹದಿನೈದು ಹದಿನಾರು ವರ್ಷದ ಮಕ್ಕಳು. ಹಾಂ, ಅವ್ರಿಗೆ ಎಷ್ಟು ಮತ್ತೆ ಹುಡುಗರು ಹಂಗೆ, ಹುಡುಗರು ಇದರಲ್ಲಿ ಆ ಬಸ್ಸಿನ ಇದರಲ್ಲಿ ಈ ಕಡೆ ನೇತಾಡ್ತಾ ಹತ್ತು ಇಪ್ಪತ್ತು ಮಕ್ಕಳು ಆ ಸ್ಟೆಪ್ಪಿನಲ್ಲಿ ಇರ್ತಾರೆ. ಅವ್ರ ಲೈಫ್ ಏನು? ಒಂದು ಮಗು ಕೆಳಗೆ ಬಿದ್ದರೆ ಅವ್ರಿಗೆ ಏನು ಸಮಸ್ಯೆಗಳು? ಅವ್ರ ತಂದೆ ತಾಯಿಗೆ ನೀವು ಐದು ಲಕ್ಷ ಕೊಟ್ಟರೆ ಸಾಕು ಸರ್? ನಾನು ಕೊಡ್ತೇನೆ, ಐದು ಲಕ್ಷ ಕೊಡ್ತೇನೆ, ನಂಗೆ ಒಂದು ಮಗಿನ ತಂದು ಕೊಡಿ, ನೀವು ಯಾರಾದರೂ ತಂದು ಕೊಡಿ, ಒಂದು ಐದು ಲಕ್ಷ ಹತ್ತು ಲಕ್ಷ ಕೊಡ್ತೇನೆ, ಒಂದು ಮಗಿನ ತಂದು ಕೊಡಿ. ಅದು ಕೋಟಿ ಕೋಟಿಗಟ್ಟಲೆ ಬೆಲೆ ಬಾಳುವ ಈ ಮಕ್ಕಳಿಗೆ. ಹಾಂ, ಅವರಿಗೆ ಅವರಿಗೆ ನಾನು ದಯವಿಟ್ಟು ನಿಮ್ಮೆಲ್ಲರ ಹತ್ರ ಪ್ರಾರ್ಥನೆ ಮಾಡೋದೇನೆಂದರೆ, ಅವರಿಗೆ ನೀವು ಏನೇ ಕೊಡೋದು ಬೇಡ, ಓನ್ಲಿ ವಿದ್ಯೆ ಕೊಡಿ, ವಿದ್ಯೆಗೆ ಸಪೋರ್ಟ್ ಮಾಡಿ ಸಾಕು. ಮೀಡಿಯಾದವ್ರ ಹತ್ರ ನಾನು ಬೇಡ್ಕೊಳ್ಳೋದು ಇಷ್ಟೇ, ದಯವಿಟ್ಟು ನಿಮ್ಮ ಹತ್ರ ಎಲ್ಲ ಕಣ್ಣ ಕಣ್ಣಲ್ಲಿ ನೀರು ಬರ್ತದೇನೆ, ಯಾಕಂದ್ರೆ ಅವ್ರು ಕೊಡೋ ಕಷ್ಟನ ಕಂಡ್ರೆ ನಮ್ಗೆ ಆಗೋದಿಲ್ಲ ಇದೆಲ್ಲ. ದಯವಿಟ್ಟು, ಯಾಕಂದ್ರೆ ಇದನ್ನು ಹೇಗೆ ಕಂಡಿರಲ್ಲ, ನಾವು ಉಗ್ರವಾಗಿ ಪ್ರತಿಭಟಿಸ್ತೇವೆ ಇದ್ರ ಬಗ್ಗೆ. ಉಗ್ರವಾಗಿ ಏನಂತೀರಿ? ಎಸ್.
ತುಂಬಾ ಹೆದರಿಕೆ ಆಯ್ತು. ಇಲ್ಲಿ ಕುಂದಾಪುರ ಬದಿ ಹೋಗ್ಕ ಒಂದೇ ಬಸ್ ಇತ್ತು, ಅದರಲ್ಲಿ ಒಬ್ಬ ಆಚೆ ಕಡೆ ಬೈಂದೂರು ಉಪ್ಪುಂದ ಆ ಕಡೆ ಹೋಗೋ ಮಕ್ಕಳು ಅದೇ ಬಸ್ಸಿಗೆ ಬರ್ಕತ್ತೆ. ಬೆಳಿಗ್ಗೆ ಎಂಟು ಗಂಟೆಗೆ ಅದೊಂದು ಬಸ್ ಬಿಟ್ಟರೆ ಬೇರೆ ಬಸ್ಸೇ ಇಲ್ಲ ನಮಗೆ. ಸಂಜೆನೂ ಅಷ್ಟೇ ಬೈಂದೂರು ಕಡೆಯಿಂದ ಬರ್ಲಿಕ್ಕೆ ಬಸ್ಸೇ ಇಲ್ಲ. ನಾವು ಇಲ್ಲಿ ಬಂದ ಮೂರುವರೆ ಕಾಲೇಜ್ ಬಿಟ್ಟರೆ ಐದೂವರೆ ತನಕ ಬಸ್, ಐದೂರೊಳಗೆ ಆರು ಗಂಟೆ ಆಯ್ತು. ಮನೆಗೆ ಹೋಮ್ವರ್ಕ್ ಮಾಡ್ಕೊಂಬ ಎಂತಕ್ಕೂ ಟೈಮ್ ಸಿಕ್ಕೋದಿಲ್ಲ ಸರ್. ನಮ್ಗೆ ಬಸ್ ಬೇಕೇ ಬೇಕಾ, ಬೈಂದೂರು ಸೈಡ್ ಹೋಗ್ಲಿಕ್ಕೆ ಒಂದು ಬಸ್ ಬೇಕಾ. ಈಗ ಎಂಟು ಗಂಟೆಗೆ ಒಂದು ಬಸ್ ಇತ್ತು, ಆಮೇಲೆ ಎಂಟು ಕಾಲು ಎಂಟೂವರೆಗೆ ಒಂದು ಬಸ್ ಬೇಕೇ ಬೇಕು ನಮ್ಗೆ.
ಈಗ ಈ ಬಾರಿ ಪ್ರತಿಭಟನೆ ಮಾತ್ರ ಮಾಡಿದ್ದ, ಎರಡು ವರ್ಷ ಹಿಂದೆ ಪ್ರತಿಭಟನೆ ಕೂಡ ಮಾಡಿದ್ರ?
ಎಷ್ಟು ಸತಿ ಎಷ್ಟು ಸತಿ ರೆಸ್ಪಾನ್ಸ್ ಎಷ್ಟು ಸತಿ ಲೆಟರ್ ಎಲ್ಲ ಕೊಟ್ಟರು ರೆಸ್ಪಾನ್ಸೇ ಮಾಡಿಲ್ಲ.
ಅವರಿಗೆ ನಾವು
ಸೊ ಈ ಸತಿ ನಾವು ಪ್ರತಿಭಟನೆ ಮಾಡ್ಲೇಬೇಕು, ನಮ್ ನ್ಯಾಯ ಬೇಕೇ ಅಂತ ಪ್ರತಿಭಟನೆ ಮಾಡ್ತೀವಿ.
ಕಳೆದ ಬಾರಿ ಕೊಟ್ಟ ಬಗ್ಗೆ ಏನಾದರೂ ಏನೋ ದಾಖಲೆ ಏನಾದ್ರು ಇದೆ?
ಅಲ್ಲ ಇಲ್ಲ, ಮಿನಿಟ್, ನಿಮ್ಗೆ ಇನ್ನು ಎಷ್ಟು ಎಷ್ಟು ಹೊತ್ತಿಗೆ ಬಸ್ ಬೇಕೀಗ?
ಇಲ್ಲ ಅಂತ ಮ್ಯಾನೇಜರ್ ಇಲ್ಲ ಅವರು.
ಬೆಳಿಗ್ಗೆ ಅದು ಸಂಜೆ ಎಷ್ಟು ಹೊತ್ತಿಗೆ?
ಎಂಟು ಕಾಲ ಅಥವಾ ಎಂಟೂವರೆ ಹಂಗೆ ಆಗ್ತದೆ. ಬೈಂದೂರ್ ಸೈಡ್ ಹೋಗ್ಲಿಕ್ಕೆ ಒಂದು ಬಸ್ ಬೇಕು. ಎಲ್ಲರೂ ಯಾವ ಬದಿ ಹೋಗ್ಬರು ಇದೇ ಕೆಲ್ಸಕ್ಕೆ ಹೋಗ್ಬರು ಮಕ್ಕಳು ಎಲ್ಲರೂ ಇದೇ ಬಸ್ಸಿಗೆ ಬರ್ತಾರೆ. ಅಲ್ಲಿ ಮಳೆಗಾಲದಲ್ಲ ರಗಳೆ ಆಯ್ತು ಸರ್. ಮತ್ತು ಆ ಬಸ್ಸಿಗೂ ಟೈಮ್ ಅಂತಾನೆ ಇಲ್ಲ.
ಅಲ್ಲಿ
ಒಂದ್ಸತಿ ಏಳು ಮುಕ್ಕಾಲಿ ಬಂದ್ರೆ ಎಂಟು ಗಂಟೆ ಬರ್ತದೆ, ಅದು ಕರೆಕ್ಟ್ ಟೈಮಿಂಗ್ಸ್ ಅಂದೇಳಿ. ಹಾ ಹೌದು,
ನಮ್ಗೆ ಫ್ರೀ ಇರ್ಬೋದು, ಹುಡುಗರು ಪಾಸ್ ಮಾಡ್ತೀವಿ, ನಾವೆಂತ ಮಾಡೋದಕ್ಕೆ?
ಗೌರ್ಮೆಂಟ್ ಬಸ್ಸೇ ಬೇಕು, ಗೌರ್ಮೆಂಟ್ ಬಸ್ಸೇ ಬೇಕು.
ಡಿಪೋಗೆ ಹೋಯ್ತು, ಎಷ್ಟು ಸರಿ ಹೋದ್ರು ಮ್ಯಾನೇಜರ್ ಇಲ್ಲ ಅಂತ, ಮ್ಯಾನೇಜರ್ ಎಲ್ಲಿಗೆ ಹೋದ್ರು ಅಂತ ನಂಬೇಕು. ಎಷ್ಟು ಆರು ಗಂಟೆ ಏಳು ಗಂಟೆಗೆ ಬರ್ತೇನೆ ಅಂತ ನಾವು ಕಾಲೇಜ್ ಮುಗಿಸ್ಕೊಂಡು ಅಲ್ಲಿ ಹೋಗ್ದು ನಾಲ್ಕು ಗಂಟೆ ಆಯ್ತು, ನಾಲ್ಕು ಗಂಟೆಗೆ ಹೋರೆ ಇಲ್ಲ ಆರು ಗಂಟೆ ಆಯ್ತು, ಏಳು ಗಂಟೆ ಆಯ್ತು, ಅದ್ರ ಮೇಲೆ ಬನ್ನಿ ಅಂತ. ನೆಕ್ಸ್ಟ್ ಹೋರೆ ಇಲ್ಲ ನೀವು ಡಿಪೋದಲ್ಲಿ ಬಸ್ ಇಲ್ಲ, ಬಸ್ಸಲ್ಲಿ ಹೋಯ್ತು ಹಂಗಾದ್ರೆ.
ಅಲ್ಲ ಇವತ್ತು ಹಾಂ ಹಾಂ
ಅವ್ರು ಇವತ್ತು ನಿನ್ನೆ ಹೋಗಿ ಮನವಿ ಮಾಡ್ರೆ ಅವ್ರು ಹೇಳ್ರು ನಾವು ನಿಮ್ಗೆ ಕಷ್ಟ ಆಗ್ತಂತೇಳಿ ಎರಡು ಸೀಟ್ ಮುಂದೆ ಎರಡು ಸೀಟ್ ಹಿಂದೆ ಎರಡು ಸೀಟ್ ಕಿತ್ತಾಕಿದೆ ಅಂತ. ಸೀಟ್ ಕಿತ್ತಾಗ ಗೊತ್ತಾಗ್ತದೆ ನಮ್ಗೆ ರೋಟಿಗೆ ಬಸ್ ಇರುತ್ತಂತ ಗೊತ್ತಿಲ್ಲ ಅವರಿಗೆ.
ಅದೇ ಇಂಟಿಮೇಷನ್ ಕೊಟ್ಟಿರಿ ಇವತ್ತು ಪ್ರತಿಭಟನೆ ಮಾಡ್ತಾನೆ ಡಿಪಾರ್ಟ್ಮೆಂಟಿಗೆ
ಇವತ್ತು ಪ್ರತಿ
ಮಹಾ ಹೇಳಿತ್ತು ಅವ್ರಿಗೆ. ಹಾ
ಡಿಪಾರ್ಟ್ಮೆಂಟ್ ಕೊಟ್ಟಿರಿ.
ಎಲ್ಲರಿಗೂ
ಹೇಳಿ ಬಂದಿತ್ತು ನಿನ್ನೆ ಹೋಗಿ ಹೇಳಿ ಸ್ಟೇಷನಿಗೂ ಎಲ್ಲ ಪ್ರತಿಯೊಬ್ಬರಿಗೂ ಹೇಳಿ ಬಂತು.
ಹಾಂ,
ಯಾರಾದ್ರೂ ಬಂದಿದ್ರೆ ಸ್ಟೂಡೆಂಟ್?
ಯಾ ಯಾರೂ ಇಲ್ಲ.
ಇಲ್ಲ, ಯಾರು ಬರ್ಲಿಲ್ಲ.
ಹಾಂ ಹಾಂ ಯಾರನ್ನೂ ಕಳಿಸ್ಲಿಲ್ಲ ಅವರು.
ಇಲ್ಲ,
ಹೌದಾ?
ಹಾಂ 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 ಹಾಂ
ಮೊನ್ನೆ ಹುಡುಗಿ ಬಿದ್ದಿಲ್ಲ, ಸ್ವಲ್ಪ
ಅವಾಗ ಅವಾಗ ಯಾರು ಅವಾಗ ಯಾರು ಇಲ್ಲ,
ಎಲ್ಲ ಕೆಲ್ಸಕ್ಕೆ ಹೋಗೋರು, ಕಾಲೇಜ್ ಹೋಗೋರು
ಕಾಲ್ ತಪ್ಪಿದ್ರೆ ಅವಳು ಆಚೆ ಬೀಳ್ತಿದ್ಲು.
ಅವಾಗ ಯಾರು ಇಲ್ಲ
ಎಲ್ಲರೂ ಅದೇ ಬಸ್ಸಿಗೆ ಬರ್ಕತ್.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ. ಮತ್ತೆ ರೋಡು ಕಪೂರ ರೋಡ್ ಅದೀಗ ಜಲ್ ಮಿಷನ್ ಆತಿತ್ತು.
ಹ್ಞೂ ಹ್ಞೂ ಅದು ಪೈಪ್ ಲೈನ್ ಅದು.
ಮತ್ತೆ ಮತ್ತೊಂದು ವೆಹಿಕಲ್ ಬಂದ್ರೆ ಈಚೆಯಿಂದ ಜಾಗ ಕೊಡುಕಿಲ್ಲ.
ಹ್ಞೂ ಹ್ಞೂ
ಮೊನ್ನೆ ಹುಡುಗ ಬಿದ್ದ, ಈ ಹುಡುಗ ಬಿದ್ದ, ನಾಳೆ ಏನಾದ್ರು ಆಯ್ತಾ ಒಂದ್ ಐದು ಲಕ್ಷ ಕೊಡ್ತಾರೆ, ಪರಿಹಾರ ಕೊಟ್ಟು ಸುಮ್ಮನೆ ಯಾಕಂತ್ರಿ.
ಹ್ಞೂ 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 ಹ್ಞೂ
ಇದು ವರ್ಷಿಡೀ ಪರಿಹಾರ ಕೊಡ್ತೇಕಂತ್ರ, ಇದಕ್ಕೊಂದು ಒಂದು ಇದಿಲ್ವಾ ಕೇಬ್ ನಾವು.
ಹಾಂ ಹಾಂ ಇಲ್ಲಿ ಇಲ್ಲಿಂದ ಎಲ್ಲಿ ತನಕ ಹೋಗಿ ಬೋಳಂಬಳ್ಳಿ ತನಕ?
ಇದು ಬಾಳಂಬಳ್ಳಿ ತನಕ ನೂರ
ಬೋಳಂಬಳ್ಳಿ
ಬೋಳಂಬಳ್ಳಿ ಟೋಟಲ್ ಹದಿಮೂರು ಹದಿನೈದು ಸ್ಟಾಪ್ ಆಯ್ತು.
ಐವತ್ತು ಇನ್ನೂರು ಮಕ್ಕಳಿದ್ದು. ಮತ್ತೆ ಈ- ಈ ಬಸ್ ಬಿಟ್ರೆ ಮಕ್ಳಿಗೆ ಎಜುಕೇಶನ್
ಇನ್ನೂರು ನೂರೈವತ್ತರಿಂದ ಇನ್ನೂರು ಮಕ್ಕಳು ಅದೊಂದೇ ಬಸ್ಸಲ್ಲಿ ಬರ್ಕ.
ಇನ್ನೂರು ಮಕ್ಕಳು, ನೂರ ಎಂಬತ್ತರಿಂದ ಇನ್ನೂರು ಮಕ್ಕಳು.
ಇಲ್ಲ.
ಕಂಡಕ್ಟರ್ ಬಸ್ಸೇ ಬರ್ತಿಲ್ಲ ಸರ್. ಕಂಡಕ್ಟರ್ ಇಳ್ಕೊಂಡು ಗಾಡಿನ ರಿಕ್ಷಾ ಅಡ್ಡ ಅವತ್ರ ಅವರು ಟಿಕೆಟ್ ಹೆಂಗ್ ಮಾಡ್ತಾರ ಅವರು? ಕಂಡಕ್ಟರ್ ಇರೋದಿಲ್ಲ ಬಸ್ಸಲ್ಲೇ. ಅಲ್ಲಿಂದ ಗಾಡಿ ಅಡ್ಡ ಇಟ್ಕೊಂಡು ರಿಕ್ಷಾ ಅಡ್ಡ ಇಟ್ಕೊಂಡು ರಿಕ್ಷಾ ಬರ್ತಾರೆ.
ಕಾಲೇಜ್ ಬಿಡುದು
ಇಲ್ಲಿ ಬಂದ್ಮೇಲೆ ಬಸ್ ಹತ್ತತ್ರ ಅವ್ರು.
ಕಾಲೇಜ್ ಮೂರುವರೆ ಬಿಟ್ರೆ ಐದುವರೆ ತನಕ ಇಲ್ಲೇ ನಿಂತ್ಕೊಂಡ್ಕ ಮನೆಗೆ ಹೋಗಿಲ್ಲ ಆರು ಗಂಟೆ ಆಯ್ತು.
ನಾವು ಮನೆಗೆ ಹೋಗುದು ಆರು ಆರು ಕಾಲು. ಬೋಳಂಬಳ್ಳಿ ಮಕ್ಕಳು ಎಷ್ಟೊತ್ತಿಗೆ ಹೋಗ್ತಾವ ಹಂಗಾದ್ರೆ?
ಇಲ್ಲಿ ಇಲ್ಲಿ ಇಲ್ಲಿಂದ ಎಷ್ಟೊತ್ತಿಗೆ ಹೊತ್ತು ಬಸ್ ಸಂಜೆ?
ನಾವಿಲ್ಲಿ ಹೈರನ್ ಜನರು ಎಷ್ಟು
ಇಲ್ಲಿಂದ ಐದುವರೆಗೆ ಹೋಗ್ತಾರೆ.
ಸಂಜೆ ಐದು ಕಾಲಿಗೆ ಬತ್ ಬಸ್.
ಐದು ಕಾಲಿಗೆ ಹೋಗ್ದಾ?
ಅದಕ್ಕೆ ಮುಂಚೆ ಹಂಗ್ ಬಸ್ಸೇ ಇಲ್ಲ.
ಐದು ಕಾಲು, ಐದುವರೆ, ಐದುವರೆ, ಐದುವರೆ.
ಐದುವರೆ ಆತಿಲ್ ಬರ್ಬತ್ತಿ ಐದುವರೆ ಆತ್.
ಐದುವರೆ ಇಲ್ಲಿಗೆ.
ಐದುವರೆ ಇಲ್ಲಿ.
ನಾವು ನಾಲ್ಕು ಗಂಟೆ ಬಂದ್ರು ಐದು ಕಾಲರಿಗೂ ಇಲ್ಲೇ ಕಾಯ್ಕತ್.
ಹ್ಞೂ
ಆರು ಕಾಲಿ ಮನೆಗೆ ಹೋಗ್ಬೇಕು.
ಬಿದ್ರ ಮೇಲೆ ಯಾರು ಬಂದು ಪ್ರಯೋಜನ ಇಲ್ಲ.
ಹತ್ ಮುಂದ್ ಬಾಳಂಬಳ್ಳಿಯಲ್ಲೆಲ್ಲ ಕತ್ಲಿಯರ್ ಮೇಲೆ ಹಾಪ್ಕೊ ಹೆದರಿಕೆ ಆತ್ ಒಬ್ಬೊಬ್ರು.
ಗಂಡ್ ಮಕ್ಳು ಬಿಡಿ ಸರ್, ಹೆಣ್ಮಕ್ಳು ದೌರಲ್ಲಿ ಒಂದ್ ಕಾಲಲ್ಲಿ ನಿಂತ್ಕೊಂತಾರೆ.
ಗಂಡ್ ಮಕ್ಳು ಹೆಂಗಾರು ಹೊತ್ತು.
ಹೆಣ್ಮಕ್ಳು ನಾನೇ ನಿಂತ್ಕೊಂಡಿದ್ದೆ, ಬೇರೆಯವರಲ್ಲ, ನಾನೇ ನಿಂತ್ಕೊಂಡಿದ್ದೆ ಒಂದ್ ಕಾಲಲ್ಲಿ.
ಅಲ್ಲ ಮಾರ್ರೆ, ಡಿಪಾರ್ಟ್ಮೆಂಟ್ ಇಂಟಿಮೇಷನ್ ಕೊಟ್ಟು ಬರಿಲ್ಲ ಅಂತ ಅರ್ಥ ಇತ್ತ ಮಾರ್ರೆ ಇದು.
ಹೌದು, ಬರ್ಬೇಕಿತ್ತಲ್ಲ ಯಾರು?
ಯಾರನ್ನಾರು ಕಳ್ಸ್ಕಲ್ಲ.
K S.